ನಾ ಸ್ಟಾರ್ಟಿಂಗಲ್ಲಿ ಹೇಳ್ಬಿಟ್ಟಿದ್ದೀನಿ, ಇದಂತೂ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡ್ತಿರ್ಬೋದು ನೋಡಿ, ಕಲ್ಲಲ್ಲಿ ಡಿಸೈನ್ ಯಾವ ರೀತಿ ಇದೆ ನೋಡ್ತಿರ್ಬೋದು. Ganapati ಇದು ಪ್ರಪಂಚದಲ್ಲಿ ಅಪರೂಪವಾದ ಏಕಶಿಲೆ ವಿಗ್ರಹ. ಇದಿರ ಇರುವುದು ಕೂಡ ಅದು ಕೂಡ kukkesubramanya temple ಹತ್ರನೇ. ನೀವಂತೂ ಹೋದಾಗ ಈ temple ಗೆ ವಿಸಿಟ್ ಮಾಡಿ ನೋಡಿ, ಆಚೆಗಡೆ ಯಾವ ರೀತಿ ಕಾಣ್ತೈತೆ ಅನ್ನೋದು, ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದು ನೋಡಿ. ದೇವಸ್ಥಾನನ ಸಖತ್ತಾಗಿದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ನೋಡ್ತಿರ್ಬೋದು ಯಾವ ರೋಡ್ ಅಂದರೆ ಇದು kukkesubramanya ದರ್ಶನ ಮಾಡ್ಕೊಂಡು ಬರ್ಬೇಕು, ಹೋಗ್ಬೇಕಾದ್ರೆ ಸಿಗುತ್ತೆ. ಸೊ ನೋಡಿ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದಷ್ಟು ಇಂಟ್ರೊಡಕ್ಷನ್ ಐತೆ, ನೋಡ್ಕೊಂಬಿಡಿ. ಎಲ್ಲ ಪ್ರತಿಷ್ಠಾಪನೆ ಯಾವಾಗ ಆಗಿದ್ದು ಅನ್ನೋದೆಲ್ಲ ಐತೆ. ಸೊ ನೋಡಿ, ಏಕಶಿಲಾ Ganapati ನೋಡ್ತಿರ್ಬೋದು. ಪ್ರಪಂಚದಲ್ಲಿ ಇದೊಂದೇ ಅಂತ ಇರೋದು ನಮಗೂ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗಿದ್ದು. ನೋಡ್ತಿರ್ಬೋದು ಎಲ್ಲರೂ ಕೂಡ, ಯಾರ್ಯಾರು ನೋಡಿಲ್ಲ ಅವರೆಲ್ಲ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಕೂಡ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಿದ್ರು, ಆಡ್ತದ್ದು ಕೂಡ ವೀಡಿಯೋ ಮಾಡಿದ್ದೀನಿ ನಾನಂತೂ ಬಿಟ್ಟಿಲ್ಲ, ನಾ ಗೊತ್ತಲ್ಲ ಮೊದಲೇ. ಸೊ ಹಿಂದೆ ಡೋರ್ ಹತ್ರ ನಿಂತ್ಕೊಂಬಿಟ್ಟು ವೀಡಿಯೋ ಝೂಮ್ ಹಾಕ್ಬಿಟ್ಟು ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಸೊ ಬಾಗಿಲ ಮೇಲೆ ಡಿಸೈನ್ ನೋಡ್ತಿರ್ಬೋದು, ಎಲ್ಲ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಬಾಗಿಲೆಲ್ಲ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಅನುಗ್ರಹ ಅಲ್ಲಿ ನೋಡಿದ ಪಕ್ಕದಲ್ಲಿ ಎಲ್ಲ ಕೂಡ ಯಾರ್ಯಾರು ನಿರ್ಮಾಣಕ್ಕೆ ಸಹಾಯ ಮಾಡಿ ಅವ್ರ ಹೆಸರು ಹಾಕಿದ್ದಾರೆ. ಕೆಳಗಡೆ ನಮ್ಮ ಹುಡುಗರೆಲ್ಲ ದರ್ಶನ ಮಾಡ್ಕೊಂಡು ಎಲ್ಲಪ್ಪ ಹೋಗಿದ್ದಾರೆ. ಇವಾಗ ನೆಕ್ಸ್ಟ್ ನಾವು ಪಕ್ಕದಲ್ಲಿ ಇನ್ನೊಂದು temple ಇದೆ, ಅಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಮುಂಚೆ ಬನ್ನಿ ಒಳಗಡೆ ಹೋಗ್ಬಿಟ್ಟು ಒಂದು ರೌಂಡ್ ಹಾಕೋಣ. Ganapati ರೌಂಡ್ ಹಾಕಿ ನೋಡ್ತಿರ್ಬೋದು ಹಿಂದೆ ಎಲ್ಲ ಯಾವ ರೀತಿ ಇದೆ ಅನ್ನೋದು. ಏಕಶಿಲಾ ಕೆತ್ತಿರುವಂತಹ Ganapati ಇದಂತೂ ತುಂಬ ಜನ ನೋಡಿರ್ತೀರ ಅನ್ಕೋತೀನಿ. ನೋಡಿ, ಇಷ್ಟ ಆದವರು ಲೈಕ್ ಮಾಡಿ. ಸೊ ನಾವು ನೆಕ್ಸ್ಟು ಬಂದಿದ್ದೆ ಇಲ್ಲಿ ವನದುರ್ಗಾ ದೇವಿ ದೇವಸ್ಥಾನ ಅಂತ. ಇಲ್ಲಂತೂ ಅದ್ಭುತವಾಗೈತೆ ಒಳಗಡೆ ಮಾತ್ರ. ಬನ್ನಿ ಒಳಗಡೆ ಹೋಗೋಣ. ಸೊ ಎರಡು ದೇವಸ್ಥಾನ ಅಕ್ಕಪಕ್ಕನೇ ಇದೆ, ವನದುರ್ಗ ಮತ್ತು ಏಕಶಿಲಾ Ganapati. ಸೊ ಒಳಗಡೆ ಇಲ್ಲಿ ಎಂಟ್ರೆನ್ಸೇ ಹಾಕ್ಬಿಟ್ಟಿದ್ರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಮತ್ತು ಬನೀನ್ ಹಾಕೊಳ್ಳಿ ಡ್ರೆಸ್ ಹಾಕಂಗೆ ಹೋಗಂಗಿಲ್ಲ. ನೋಡ್ತಿರ್ಬೋದು ಯಾವ ರೀತಿ ಹಾಕಿದ್ರಂತ. ಸೊ ಇಲ್ಲಿಂದ ಝೂಮ್ ಮಾಡಿ ಹಾಕ್ಬಿಡ್ತೀವಿ ನೋಡಿ, ಅಲ್ಲಿ ಸೈಡಲ್ಲಿ ಹಾಕಿದರೆ ಕ್ಯಾಮ್ರಾ ತಗೋಂಗಿಲ್ಲ, ಯಾವುದು ಕೂಡ ವಿಡಿಯೋ ಮಾಡೋಂಗಿಲ್ಲ ಅಂತ. ಆದರೂ ಕೂಡ ನಾವು ಬಿಡ್ತೇವೆ, ಅವ್ರು ಒಳಗಡೆ ಹೋದ ತಕ್ಷಣ ನೋಡ್ತಿರ್ಬೋದು ವಿಡಿಯೋ ಮಾಡಿದ್ದೀವಿ. ನೋಡಿ ಯಾವ ರೀತಿ ಇದೆಲ್ಲ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊತಾ ನೋಡ್ತಿರ್ಬೋದು. ಕಲ್ಲು, ಈ ಕಲ್ಲಿನ ಡಿಸೈನ್ ನೋಡಿ ಯಾವ ರೀತಿ ಕೆತ್ತನೆ ಮಾಡಿದರೆ ಅಂದರೆ ಕಲ್ಲನ್ನ, ಇದು ಕಲ್ಲು ಇಲ್ಲ ಆರ್ಟಿಫಿಷಿಯಲ್ ಅಂತ ಅನ್ಸ್ಬಿಡ್ತು. ಹೋಗಿ ಮುಟ್ಟು ನೋಡಿದಾಗ ಗೊತ್ತಾಗಿದ್ದು ಕಲ್ಲು ಅಂತ. ಸೊ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. Thank you so much, love you all.